ಸಂಡೇ ರಜೆ ಎಲ್ಲ, ಮಕ್ಕಳದ ಸ್ಕೂಲ್ ಇರಲಿಲ್ಲ. ಹಾಗಾಗಿ ಹುಬ್ಳಿ ಧಾರವಾಡ ನಡಕ್ಕೆ ಈ ಒಂದು exibition ಬಂದಿತ್ತು. ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ, ಮಸ್ತ್ ಎಂಜಾಯ್ ಮಾಡಿದ್ರು. ಸೇಮ್ ನೋಡಲಿಕ್ಕೆಲ್ಲ ನಿಮ್ಗೆ ಬಾಹುಬಲಿ ಸೆಟ್ ಥರನ ಮಾಡ್ಯಾರ. ಬಟ್ ಎಂಟರ್ಟೈನ್ಮೆಂಟ್ ಅಂತೂ ಚಲೋ ಅದ, ಚಂದ ಅದ. ಯಾರಾದರೂ ನಿಯರ್ ಇದ್ದರೆ ಹೋಗಿ ಬರ್ರಿ. ಮಕ್ಕಳಂತೂ ಹೇಳ್ತೇನಲ್ಲ, ಭಾಳ ಅಂದ್ರೆ ಭಾಳ ಖುಷಿನ ಪಟ್ಟು ಸಂಡೇ ಏನು ಮಾಡೋದು, ಎಲ್ಲಿಗೆ ಹೋಗೋದು ಅಂತ ನೋಡಿದಾಗ ಇದೊಂದು ಆಪ್ಷನ್ ಇತ್ತು, ಕರ್ಕೊಂಡು ಹೋದೆ. ಹೋಗೋಣ ಹೋಗೋಣ ಅಂತ ಅನ್ಲಿಕತ್ತ ಭಾಳ ದಿವಸ ಆಗಿತ್ತು ಮಕ್ಕಳು. ಎಂಟ್ರೆನ್ಸ್ ಫೀಸು ಒಬ್ಬರಿಗೆ ಪರ್ ಹೆಡ್ ಸಿಕ್ಸ್ಟಿ ರುಪೀಸು. ಸಣ್ಣ ಮಕ್ಳು ಹತ್ತು ವರ್ಷದ ಒಳಗೆ ಇರುವಂಥ ಮಕ್ಕಳಿಗೆ ಫ್ರೀ ಅದ. ಸೊ ಹೋಗ್ಬೋದು, ನೋಡ್ಬೋದು, ಚಂದ ಚಂದದ ಮಸ್ತ್ ಗೋಬಿ ಮಂಚೂರಿನ ತಿಂದ್ವಿ. ನಾಯಿಗೆ ಹಾಕೋಂಗೆ ಒಳ್ಳೆ ಹಾಳಿ ಒಳಗೆ ಹಾಕಿ ಕಟ್ಟಿ ಕೊಟ್ಟಾನ.
ಜಲ್ದಿ ಕೊಡೋ ಮಾರ.
ಗೋಬಿ ನಂತರ ಸ್ವಲ್ಪ ಖಾರ ಅದ ಅಂತ ಹೇಳಿ ನನ್ನ ಸೊಸೆ ನನಗೆ ಕಾರ್ನ್ ಬೇಕಂದ್ಲ, ಕಾರ್ನ್ ತಿಂದ್ವಿ. ನನ್ನ ಸೊಸೆಗೇನೋ ಕಾರ್ನ್ ಬೇಕಂತ ಆಕಿ ಕಾರ್ನ್ ಕೊಡಿಸಿ ತಿನ್ನಿಸ್ಕೊಂಡು ಹೊಂಟಿದ್ವಿ. ಇಲ್ಲೇನೋ ಬಾಹುಬಲಿದು ನೋಡ್ರಿ, ಈ ಥರ ಎಷ್ಟು ಮಸ್ತ್ ಕಾಣಿಸ್ಲಿಕತ್ತದಲ್ಲ, ಸೇಮ್ ಅದೇ ಥರ ಒಂದು ಸೆಟ್ನ ಹಾಕ್ಯಾರ. ನಮಗೂ ಒಂದಿಷ್ಟು ಫೋಟೋಸ್ ವಿಡಿಯೋಸು ಬೇಕಲ್ಲ, ನಿಂತ್ಕೊಂಡು ಒಂದಿಷ್ಟು ಪೋಸ್ನು ಕೊಟ್ವಿ ಹಂಗೆ. ಮತ್ತು ನೆಕ್ಸ್ಟ್ ಮುಂದೆ ಹೋಗೋಣ ಬರ್ರಿ ಅಂತ ನೋಡಿದ್ವಿ. ವಾವ್, ಜಾಯಿಂಟ್ ವೀಲ್ ಕಾಣಿಸ್ತ.
ವಾವ್, ಅಷ್ಟೇ.
ಅಂತೂ ಇಂತೂ ನೋಡಿ ನನ್ನ ಸೊಸೆ ಅಂತೂ ಫುಲ್ ಖುಷಿ ಪಟ್ಬಿಟ್ಲು. ಸ್ವಲ್ಪ ಅದಾವ ಆಟ ಸಾಮಾನು ಅಂತ ಅನ್ಕೊಂಡ್ವಿ, ಬಟ್ ಸಾಕಾಗ್ತಾವ ಸಣ್ಣ ಮಕ್ಳಿಗೆ, ಏಟಿದ್ರು ಕಡಿಮೆನೇ ಅಲ್ಲ. ಇನ್ನು ಇಲ್ಲಿ ಶಾಪಿಂಗ್ ಮಾಡಲಿಕ್ಕೋಸ್ಕರ ನೀವು ಶಾಪಿಂಗ್ ಮಾಡ್ತೀರಿ ಅಂತಂದರೆ ಕೀ ಬೆಂಚಸ್ಸು, ಪರ್ಸು, ಮತ್ತು ತಿನ್ನಲಿಕ್ಕೆ ಉಪ್ಪಿನಕಾಯಿ ಮತ್ತು ಹಪ್ಪಳ ಆ ಥರ ಏನೇನೋ ಇಟ್ಟಿದಾರಪ್ಪ. ಬೇಕಂದ್ರೆ ನೀವು ಶಾಪಿಂಗ್ನು ಮಾಡ್ಬೋದು. ನಂತರ ಒಳಗಡೆ ಎಂಟ್ರೆನ್ಸಿಗೆ ಮಸ್ತಾಗಿ ಒಂದಿಷ್ಟು ಕುದುರೆಗಳು ನಿಂತಿದ್ವು. ಅಲ್ಲಿ ಒಂದಿಷ್ಟು ನಿಂತ್ಕೊಂಡು ಪೋಸ್ ಕೊಟ್ಕೊಂಡು ಮತ್ತೆ ನೆಕ್ಸ್ಟ್ ನಡೆದ್ವಿ. ಮಕ್ಕಳು ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತಿರ್ತಾರೆ, ಎಲ್ಲಿ ಹೋಗೋದು, ನಿಯರ್ ಅದ ಅಂತ ಹೇಳಿ ಹೋಗಿದ್ವಿ. ಬಟ್ ಖರೇನ ಎಂಟರ್ಟೈನ್ಮೆಂಟ್ ಐತಿ, ಹೋಗಿ ಬರ್ರಿ. ಚಂದ ಸೆಟ್ ಗಿಟ್ಟೆಲ್ಲ ಮಸ್ತ್ ಹಾಕ್ಯಾರ. ಸೇಮ್ ಬಾಹುಬಲಿ ಫಿಲ್ಮ್ ಒಳಗೆ ಏನೇನೋ ಒಂದು ಕ್ಯಾರೆಕ್ಟರ್ನ ತೊಗೊಂಡಿದ್ರಲ್ಲ, ಆ ಥರ ಒಂದು ಕ್ರಿಯೇಟ್ ಮಾಡಿ ಹಾಕ್ಯಾರ. ಮಕ್ಳು ಏನಾದರೂ ಕಾಡ್ಸಾಕತ್ತಿದ್ರು, ಎಲ್ಲಾದರೂ ಹೋಗಬೇಕು ಅಂತಂದ್ರೆ ವಿಸಿಟ್ ಮಾಡ್ಬೋದು. ಚಾರ್ಜಸ್ನು ಏನಷ್ಟು ತೊಗೊಂಡಿಲ್ಲ, ಬಟ್ ಒಳಗಡೆನ ಸ್ವಲ್ಪ ಆಡ್ಲಿಕ್ಕೆ ಯಾಕೋ ಸ್ವಲ್ಪ ಚಾರ್ಜ್ ಜಾಸ್ತಿ ಅನ್ನಿಸ್ತು. ಏನು ಒಂದೊಂದು ಸರಿ ಹೋಗ್ತೇವಲ್ಲ, ಕರ್ಕೊಂಡು ಹೋಗೋದಷ್ಟೆ. ಶಾಪಿಂಗ್ ಮಾಡ್ಲಿಕ್ಕಂತೂ ಅಷ್ಟು ತೊಗೊಂಡೇನು ಇಲ್ಲೇನಿಲ್ಲ. ಸ್ವಲ್ಪ ಸ್ವಲ್ಪ ಆಗ ಸಣ್ಣ ಸಣ್ಣದಾಗಿ ಅಂತಂದಿಷ್ಟು ಸಣ್ಣ ಮಕ್ಳಿಗೆ ಬೇಕಾಗಿರುವಂಥ ಪೆನ್ಸಿಲ್ಸು, ಎರೇಸರ್ಸು ಆ ಥರ ಸಣ್ಣದಾಗಿ ಏನೇನೋ ಒಂದಿಷ್ಟು ಸ್ಟಾಲ್ಸ್ನ ಹಾಕ್ಯಾರ. ನೀವೇನಾದರೂ ಹತ್ತಿರ ಇದ್ರಿ, ಹುಬ್ಳಿ ಧಾರವಾಡ ಮಿಡ್ಲ ನವಲೂರು ಹತ್ತಿರ ಇದ್ರಿ ಅಂದ್ರೆ ಹೋಗಿ ವಿಸಿಟ್ ಮಾಡಿರಿ. ಮಕ್ಕಳಿಗೆ ಸ್ವಲ್ಪ ಚೇಂಜ್ ಅನ್ನಿಸ್ತದೆ. ಇಲ್ಲಿ ಕಾಣಿಸ್ಲಿಕತ್ತಾವ ನೋಡ್ರಿ, ಉಪ್ಪಿನಕಾಯಿ ಎಲ್ಲ ಕಾಣ್ಸಾಕತ್ತಾವ. ಟೇಸ್ಟಿ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಟೇಸ್ಟನ್ನು ಅದಾವ. ಏನಂದ್ರೆ ಆ್ಯಕ್ಚುಲಿ ಮಳೆ ಬರೋ ಹಂಗೂ ಆಗೈತಿ, ಫುಲ್ ಕ್ಲೌಡಿ ಕ್ಲೌಡಿ ಕ್ಲೈಮೇಟ್. ಏನು ಮಾಡೋದು, ಬಟ್ ಬಂದುಬಿಟ್ಟೇವಲ್ಲ. ಮಳೆ ಏನಾದರೂ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ಎಲ್ಲಾದರೂ ಒಳಗಡೆ ಹೋಗಿ ಕೂತ್ಕೊಂಡ್ಬಿಡೋದು.
ಮತ್ತು ನನ್ನ ಸೊಸೆ ಏನೇನು ಆಟ ಆಡ್ತಾಳಂತ ಹೇಳಿ ನೋಡೋಣಂತ ಬರ್ರಿ. ನೋಡ್ಲಿಕತ್ತಿರಲ್ಲ ಇಲ್ಲಿ ಬಾಹುಬಲಿದು ಆ ಥರ ಒಂದೊಂದಿಷ್ಟು ಕಟೌಟ್ಸ್ನ ಮಾಡಿ ಸಣ್ಣ ಸಣ್ಣದಾಗಿ ಹಾಕ್ಯಾರ. ಇನ್ನು ಈ ಒಂದು ವಿಡಿಯೋ ನೋಡ್ರಿ ಅಂದರೆ ಈಕಿ ಹೆಸರು ಏನಂತ ಹೇಳಿ ನೀವು ಮೆನ್ಷನ್ ಮಾಡಿರಿ. ಇನ್ನು ಇಲ್ಲೊಬ್ರು ನಿಂತಾರ ನೋಡ್ರಿ, ಇವ್ರ ಹೆಸರನ್ನು ಮೆನ್ಷನ್ ಮಾಡಿರಿ. ಇನ್ನು ಮತ್ತು ನಾ ಲಾಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಎಷ್ಟು ಕುದುರೆ ಅದ ಅಂತನೂ ಮೆನ್ಷನ್ ಮಾಡಿರಿ. ನನ್ನ ಅಳಿಯಾಗ ನೋಡ್ತಾನ, ಕಲರ್ ಕಲರ್ ಎಂಜಾಯ್ ಮಾಡ್ತಾನಂತ ಕರ್ಕೊಂಬಂದ್ರೆ ಮಲ್ಕೊಂಬಿಟ್ಟ ಅವ. ಏನು ಮಾಡೋದು, ಸೊಸೆ ಆಡಕತ್ತಾಳ ಕಾರ್, ಆಕೆ ಆಡಿ ಇಳಿದು ಬರಲಿ ನನ್ನ ಮಗನ ನೆಕ್ಸ್ಟ್. ಅವನಿಗೆ ಈ ಕಾರ್ ಬೇಡ ಅಂತ ಅನ್ಲಿಕತ್ತಾನ. ಅವನೇನೋ ಅದು ಬಲೂನ್ದು ಆಡ್ತಾನಂತ, ಅಲ್ಲಿ ಕರ್ಕೊಂಡು ಹೋಗೋಣಂತ. ನನ್ನ ಸೊಸೆಗಂತೂ ಫುಲ್ ತಲೆ ಚಕ್ಕರ್ ಬಂದಂಗೆ ಆಗೈತೆ ಕಾಣಿಸ್ತದ. ಆಯ್ತು, ನನ್ನ ಸೊಸೆದ ನೆಕ್ಸ್ಟ್ ನನ್ನ ಮಗ ಆಡಾಕತ್ತಾನ ನೋಡ್ರಿ ಇಲ್ಲಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಈ ಒಂದು ಆಲೂಗಡ್ಡಿದು ಈ ಥರ ಮಾಡಿಕೊಡ್ತಾರಪ್ಪ. ಇದಕ್ಕೆ ಏನಂತಾರಂತ ನನಗೂ ಗೊತ್ತಿಲ್ಲ, ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ನೊಳಗೆ ತಿಳಿಸ್ರಿ. ಏನೋ ಒಂದಿಟ್ಟು ರೋಲ್ ಗತೆ ಮಾಡಿ ಎಣ್ಣೆ ಒಳಗೆ ಹಾಕಿ ಮಸಾಲೆ ಹಾಕಿ ಕೊಡ್ತಾರೆ. ಇದೇನು ದೊಡ್ಡದಲ್ಲ, ನಾವು ಮಾಡ್ಬೋದು ಮನೆಯೊಳಗನ. ಬಟ್ ಇಲ್ಲೆಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ರೊಕ್ಕ ಕೊಟ್ಟು ತಿಂದಾಗನೆಲ್ಲ ಖುಷಿ ಹುಡುಗರಿಗೆ. ನೋಡ್ರಿ ಹೆಂಗೈತೆ ಅದು ಮಷಿನ್ ಅದು ಮಾಡೋದು. ಏನೋ ಒಂಥರ ಚಲೋ ಅನ್ನಿಸ್ತು, ಬಟ್ ಒಬ್ಬರ ತಿನ್ಬೋದು. ಸಖತ್ ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ಹೋಗಿ ಬರ್ಬೋದು ನೀವೇನಾದರೂ ಸಮೀಪ ಇದ್ರಿ ಅಂದ್ರೆ ಹೋಗಿ ಬರ್ರಿ. ಇವನೇನೋ ನನ್ನ ಮಗ ಕಟ್ಟಪ್ಪನ ಹತ್ರ ನಿಂತ್ಕೊಂಡು ಒಂದು ಫೋಟೋದ ಸ್ವಲ್ಪ ಪೋಸ್ನು ಕೊಟ್ಟ. ಮತ್ತೇನಪ್ಪ ನಮ್ಮದು ಒಂದಿಷ್ಟು ಫೋಟೋಸ್ ಇರಲಿ ಅಂತ ಹೇಳಿ ಫೋಟೋ ತಗೊಂಡು ಈಕಿ ನೋಡ್ರಿ ಸೈನಿಕರ ಹತ್ರ ನಿಂತ್ಕೊಂಡು ಫೋಟೋ ತೆಗ್ಸೀನಿ. ಸೇಮ್ ಅದ ಸೈಜ್ ಒಳಗೆ ಅದಾಳ ನನ್ನ ಸೊಸಿ, ಹಂಗೆ ಕಾಣತ್ತಾಳ ಅದ. ನೋಡಿದ್ರಲ್ಲ, ಇನ್ನು ಮನೆಗೆ ಹೊಂಟೀವಿ ನಾವು. ಈ exibition ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿತ್ತು ಅಂತ ಲೈಕ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಮೀಟ್ ಆಗೋಣ. ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ.